ಸೊ ಎಲ್ಲ ಕೆಲವರೆಲ್ಲ ಕಾ ಸುಮ್ಮನೆ ಇಟ್ಕೊಬಿಡೋದು ಹೆಸರುಗಳನ್ನ, ಇಟ್ಕೊಂಡು ನಾನು ಸ್ವಂತ ಹೆಸರಲ್ಲೇ ಇಟ್ಕೊಬಿಡೋದಿಲ್ಲ, ಅದಕ್ಕೆಲ್ಲ ಅವಕಾಶ ಇಲ್ಲ. ನೇರವಾಗಿ ಕೆ ಪಿ ಸಿ ಹೆಸರಿಗೆ ರಿಜಿಸ್ಟರ್ ಆಗಬೇಕು, ಆಗ ಮಾತ್ರ ಅದಕ್ಕೆ ಭೂಮಿ ಪೂಜೆ ಮಾಡಲಿಕ್ಕೆ. ಸೊ ನಾನು ವಿನಯ್ ಕುಮಾರ್ ಸೊರ್ಕೆಗೆ, ಜಯಪ್ರಕಾಶ್ ಹೆಗಡೆಗೆ, ಮಂಜುನಾಥ್ ಭಂಡಾರಿಗೆ, ಐವಾನ್ ಡಿಸೋಜಾಗೆ, ಇವರೆಲ್ಲ ಈಗ ಸ್ಥಾನದಲ್ಲಿ ಇರೋರು, ಜವಾಬ್ದಾರಿ ಹೊತ್ಕೊಂಡಿರೋರು. ಇವರು ಇದನ್ನು ಮಾರ್ಗದರ್ಶನ ಮಾಡಿ ಕೆ ಪಿ ಸಿ ಸಿಗೆಲ್ಲ ತಿಳಿಸಿ, ಇನ್ನೊಂದು ಹತ್ತು ಹದಿನೈದು ದಿನ ಟೈಮ್ ಇದೆ, ಅಷ್ಟರೊಳಗೆ ಬರೆದು ಒಂದು ಪ್ಲ್ಯಾನ್ ಸ್ಯಾಂಕ್ಷನ್. ನನಗೆ ನೀವೇನು ದೊಡ್ಡದಾಗೆ ಹತ್ತು ಸಾವಿರ ಅಡಿ ಏನು ಕಟ್ಟೋದು ಬೇಡ, ಒಂದು ಫಿಫ್ಟಿ ಏಯ್ಟಿ ಸೈಟ್ ಇದ್ರೆ ಸಾಕು ನನಗೆ. ತಾಲೂಕ್ ಲೆವೆಲ್ ಅಸೆಂಬ್ಲಿ ಸೈಟ್ ಮೀಟಿಂಗ್ ಮಾಡ್ಬೇಕಾದ್ರೆ ಅದಾಯ್ತು, ಕೊಟ್ಟಿರೋ ಭಾಳ ಸಂತೋಷ, ಕೊಟ್ಟಿರೋ ಭಾಳ ಸಂತೋಷ. ಸೊ ಇದನ್ನು ಮಾಡಿ ಇದನ್ನು ಮಾಡಿ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು. ನಿಮಗೆ ಆಥರೈಸ್ ಕೂಡ ನಾನು ಮಾಡ್ತೇನೆ. ನಾನು ರಿಜಿಸ್ಟ್ರೇಷನ್ ಮಾಡಿಸ್ಬಿಟ್ಟು ನೀವು ಮಾಡಬೇಕು. ಮತ್ತು ಆಫೀಸ್ಗೆ ನಾನು ಕೆ ಪಿ ಸಿ ಸಿಯಿಂದ ಸ್ವಲ್ಪ ದುಡ್ಡು ಕೊಡ್ತೀನಿ, ಏನು ತೊಂದರೆ ಇಲ್ಲ. ಅಲ್ಲಿ ಇಲ್ಲಿ ಏನೋ ಒಂದಷ್ಟು ಭಿಕ್ಷೆ ಎತ್ತಿ ಕೊಡ್ತೀನಿ ನಾನು. ಬಟ್ ನೀವು ಹಾಕಬೇಕು. ಪ್ರತಿಯೊಬ್ಬರು ಕೂಡ ಒಂದೊಂದು ಇಟ್ಟಿಗೆ ಇರಬೇಕು, ಪ್ರತಿಯೊಬ್ಬರದು ಒಂದು ಇಟ್ಟಿಗೆ ಆ ಕಚೇರಿ ಮೇಲೆ ಇದ್ದಾಗ ಮಾತ್ರ ನಿಮಗೆ ಅದ್ರ ಮೇಲೆ ಹೆಚ್ಚಿಗೆ ಪ್ರೀತಿ ಬರ್ತದೆ. ಈಗ ನೋಡಿ, ಒಂದು ದೇವಸ್ಥಾನಕ್ಕೆ ಹೋಗಿದ್ದೆ, ಯಾವ ಸರ್ಕಾರದಿಂದನೂ ಕೊಟ್ಕೊಳ್ಳಂತೆ, ಅರವತ್ತಾರು ಕೋಟಿ ಬಂಡವಾಳ ಹಾಕಿದಾರಂತೆ, ಹಾಕಿ ಇನ್ವೆಸ್ಟ್ ಮಾಡಿದ್ದಾರೆ. ಇನ್ನು ಮೂವತ್ತ್ಮೂರು ಕೋಟಿಗೆ ಪ್ಲಾನ್ ಇದೆಯಂತೆ, ಎಲ್ಲ ಭಕ್ತಾದಿಗಳೇ ಕೊಟ್ಟಿದ್ದಾರಂತೆ. ಅದು ಅವ್ರ ದೇವಸ್ಥಾನ, ಇದು ನಿಮ್ಮ ದೇವಸ್ಥಾನ, ಇಷ್ಟೇ. ಅದಕ್ಕೂ ಇದಕ್ಕೂ ವ್ಯತ್ಯಾಸ. ಸೊ ಇಷ್ಟೆಲ್ಲ ತಾವೆಲ್ಲ ಮಾಡಬೇಕು. ಆಮೇಲೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲೆಕ್ಷನ್ನು ನಡೆಸಲಿಕ್ಕೆ ಈಗಾಗಲೇ ಸಿದ್ಧತೆ ನಡೀತಾ ಇದೆ. ಈ ಅಸೆಂಬ್ಲಿ ಟೈಮಲ್ಲೇ ಎಲ್ಲ ಗೆದ್ದಂಥವ್ರು ಸೋತಂಥವ್ರನ್ನ ಕರೆದು ರಿಸರ್ವೇಷನ್ ವಿಚಾರದಲ್ಲಿ ನಮ್ಮ ಪ್ರಿಯಾಂಕ ಖರ್ಗೆ ಅವರು ಮೀಟಿಂಗ್ ಮಾಡ್ತಾ ಇದ್ದಾರೆ. ನಾನು ಸೋತವರು ಕೂಡ ಕರೆದು ಇನ್ನೂ ಮೀಟಿಂಗ್ ಮಾಡಿ ರಿಸರ್ವೇಷನ್ನ ಎಸ್ ಸಿ ಎಸ್ ಟಿ ಇರೋ ಕಡೆ ನಾವೇನು ಮಾಡೋಕ್ಕಾಗಲ್ಲ, ಪಾಪ್ಯುಲೇಷನ್ ಮೇಲೆ ಹೋಗ್ತದೆ. ಮಿಕ್ಕಿದ ಯಾವ ರೀತಿ ಸಹಕಾರ ಕೊಡಬೇಕು ನಮ್ಮ ಪಕ್ಷದ ವತಿಯಿಂದ ನಾವು ನಿಮಗೆ ಕೊಡ್ತೇವೆ, ನೀವು ಅದಕ್ಕೆಲ್ಲ ಕೂಡ ಮಾಡಬೇಕು. ಆಮೇಲೆ ಯೂತ್ ಕಾಂಗ್ರೆಸ್ ಎಲೆಕ್ಷನ್ಸು ಗೆದ್ದಿದ್ದೀರಿ, ನೀವು ಗೆದ್ದಿರೋದು ಬಿ ಜೆ ಪಿಯವ್ರ ಮೇಲಲ್ಲ, ನಮ್ಮ ಪಾರ್ಟಿಯವ್ರ ಮೇಲೆ. ಗೆದ್ದವ್ರನ್ನ ಸೋತವ್ರನ್ನ ಯಾರು ಮೆಂಬರ್ ಆಗಿದ್ದಾರೆ ಅವರೆಲ್ಲ ಸೇರಿ ಒಟ್ಟಿಗೆ ತೆಗೆದುಕೊಂಡು ಹೋಗ್ಬೇಕು. ಇವನು ಆ ಗುಂಪು, ಇವನು ಈ ಗುಂಪು, ಇವನು ಡಿ ಕೆ ಗುಂಪು, ಅವನ ಎಕ್ಸ್ ಗುಂಪು, ಯಾವ ಗುಂಪು ಇಲ್ಲ ಇಲ್ಲ. ಯಾರು ಯಾವ್ದಾದ್ರು ಕಾಂಗ್ರೆಸ್ ಪಾರ್ಟಿಲಿ ಯಾವ್ದಾದ್ರು ಗುಂಪು ಬೋಪಕ್ಕ ಹಾಕೊಂಡು ಕೂತ್ಕೊಂಡ್ರೆ ಹೀರೋಗಳೆಲ್ಲ ಝೀರೋ ಆಗವ್ರೆ, ಝೀರೋ ಎಲ್ಲ ಹೀರೋ ಆಗವ್ರೆ. ಇದು ನಿಮ್ಮ ತಲೆಯಲ್ಲಿ ಇರಲಿ. ನಾನು ದೊಡ್ಡವರಿಂದ ಹಿಡಿದು ಚಿಕ್ಕವರವರೆಗೂ ಕೂಡ ಇದು ಅನ್ವಯಿಸ್ತದೆ. ನಮಗೆ ಪಾರ್ಟಿ ಮುಖ್ಯ. ನನಗೆ ಒಂದು ವಿಶ್ವಾಸ ಇದೆ, ನಿಮ್ಮ ಎರಡೂ ಜಿಲ್ಲೆಯಲ್ಲಿ ಸೇರಿ ಅದು ಹೆಚ್ಚು ಕಮ್ಮಿ ಒಂಬತ್ತು ಸೀಟಾದ್ರು ಕೂಡ ಕಂಪಲ್ಸರಿ ನೆಕ್ಸ್ಟ್ ಟೈಮ್ ಗೆಲ್ಲಕ್ಕೆ ನೀವೆಲ್ಲ ಭೂಮಿ ಸಿದ್ಧತೆ ಮಾಡಿಕೊಳ್ಬೇಕು. ನಾನು ಇನ್ನೊಂದು ಆರು ತಿಂಗಳು ಮೂರು ತಿಂಗಳು ನೋಡ್ತೀನಿ, ಇಲ್ಲ ಅಂದರೆ ನಾವು ನಮ್ಮ ನಮ್ಮ ಕ್ಯಾಂಡಿಡೇಟ್ಗಳನ್ನ, ಹೊಸ ಕ್ಯಾಂಡಿಡೇಟ್ಗಳನ್ನ ನಾವು ಆಲೋಚನೆಯನ್ನು ಮಾಡಿ ಮಾಡ್ತೀವಿ.
ಮಾಡಬೇಕಾಗ್ತದೆ. ಅದನ್ನ ಎಚ್ಚರಿಕೆ ಕೂಡ ನಾನು ನಿಮಗೆ ಕೊಡ್ತಾ ಇದ್ದೀನಿ. ನಮಗೆ ಕ್ಯಾಂಡಿಡೇಟ್ ಗೆಲ್ಲೋದು ಮುಖ್ಯ ಹೊರತು ನಮಗೆ ವ್ಯಕ್ತಿ ಮುಖ್ಯ ಅಲ್ಲ ಅನ್ನೋದು ಕೂಡ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಎಲ್ಲರಿಗೂ ಕೂಡ ನಮಸ್ಕಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ suvarna news.